ವಿಶೇಷ ಸಭೆಯಲ್ಲಿ ಸಿಂಧನೂರು ತಾಲೂಕು ವತಿಯಿಂದ ನಮ್ಮ ಮಂಡಲಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು ಮತ್ತು ಮಹಿಳಾದವರ ನೇತೃತ್ವದಲ್ಲಿ ಕೂಡ ಎಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ಇಪ್ಪತ್ತೆರಡನೇ ತಾರೀಕೊಂದು ದೇಶದಾದ್ಯಂತ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮದ ಅಂಗವಾಗಿ ಈಗೇನು ಸಿಂಧನೂರು ತಾಲೂಕಿನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು, ಅಂದರೆ ಪಕ್ಷಾತೀತವಾಗಿ ಸಿಂಧನೂರು ಸಿಟಿಯಲ್ಲಿ ಈಗಾಗಲೇ ಭಾಳಷ್ಟು ನಮ್ಮ ಹುಡುಗರ ನೇತೃತ್ವದಲ್ಲಿ ಕೂಡ ಅಂಬಾದೇವಿ ಗುಡಿ ಮತ್ತು ಕನ್ನಿಕಾ ಪರಮೇಶ್ವರಿ, ಆಗ A P M C Ganesh ಗುಡಿಯಲ್ಲಿ ಕೂಡ ಮತ್ತು ಎಲ್ಲ ಕ್ಯಾಂಪ್ಗಳಲ್ಲಿ ಕೂಡ ಈಗಾಗಲೇ ನಿನ್ನೆಯಿಂದ ಬೂದಾಳ ಕ್ಯಾಂಪ್ನಲ್ಲಿ ಕೂಡ ಆಗಲೇ ರಾತ್ರಿ ಸಪ್ತ ಭಜನೆಯನ್ನು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲ ಸಿಂಧನೂರು ತಾಲೂಕಿನಿಂದ ಅದ್ಧೂರಿಯವಾಗಿ ಇಪ್ಪತ್ತೆರಡರ ಕಾರ್ಯಕ್ರಮವನ್ನು ಇವತ್ತಿನಿಂದಲೇ ಚಾಲನೆ ಕೊಡುವಂಥ ಕೆಲಸ ನಮ್ಮೆಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಆಫೀಸ್ ಕಾರ್ಯಾಲಯದಲ್ಲಿ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿದ್ದಾರೆ. ಎಲ್ಲ ಕಾರ್ಯಕರ್ತರು ಕೂಡ ಯಾರೇ ಇದ್ದರೂ ಕೂಡ ಪಕ್ಷ ಅಲ್ಲದೇ ದೇಶದ ಬಗ್ಗೆ ಮತ್ತು ರಾಮ ಮಂದಿರದ ಉದ್ಘಾಟನೆಯ ಬಗ್ಗೆ ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಆಚ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ಕೆಲಸ ಸಿಂಧನೂರು ತಾಲೂಕಿನ ಜನತೆ ಮಾಡ್ರಿ ಅಂತೇಳಿ ನಾನು ಅವರಲ್ಲಿ ಮನವಿ ಪೂರ್ವಕವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ನಮಸ್ಕಾರಗಳು. ಇಪ್ಪತ್ತೆರಡನೇ ತಾರೀಕು ದೇಶಾದ್ಯಂತ ಎಲ್ಲರೂ ಕೂಡ ರಾಮನ ಒಂದು ಜನ್ಮಭೂಮಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಳ್ಳುವ ರಾಮಮೂರ್ತಿಗೆ ನಾವೆಲ್ಲರೂ ಕೂಡ ಇಲ್ಲಿಂದಲೇ ಭಕ್ತಿಭಾವವನ್ನು ತೋರಿಸಬೇಕು ಅನ್ನೋ ಒಂದು ಮೇಲಿನ ಆದೇಶ ಇದೆ. ಅದಕ್ಕಾಗಿ ನಮ್ಮ ಸಿಂಧನೂರಿನ ಬಿ ಜೆ ಪಿ ವತಿಯಿಂದ ಅಲ್ಲದೇ ಇಡೀ ಸಿಂಧನೂರು ಜನಾಂಗಕ್ಕೆ ನಾವು ಕೇಳ್ಕೊಳೋದು ಒಂದೇನೆ, ತಾವೆಲ್ಲರೂ ಕೂಡ ಈ ಒಂದು ದೇವರ ಕೃಪೆಗೆ ಪಾತ್ರ ಆಗಬೇಕು ಅಂದ್ರೆ ಎಲ್ಲ ದೇವಸ್ಥಾನಗಳಿಗೆ ತಾವು ಕೂಡ ಭಾಗವಹಿಸಿ ನಮ್ಮ ಜೊತೆ ಕೈ ಜೋಡಿಸಿ ಅಲ್ಲಿ ಭಜನೆ ಇರ್ಬೋದು, ಪೂಜೆ ಇರ್ಬೋದು, ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ಸೇವೆ ಅಂತ ಏನು ಬರುತ್ತೋ ಆ ಸೇವೆಯನ್ನು ಮಾಡೋದಕ್ಕೆ ನಾವೆಲ್ಲ ಕಂಕಣಬದ್ಧರಾಗಿ ಇವತ್ತು ಅದಕ್ಕಾಗಿಯೇ ನಾವೆಲ್ಲರೂ ಇಲ್ಲಿ ಸೇರಿ ಯಾವ್ಯಾವ ಕೆಲಸಗಳನ್ನ ಯಾರ್ಯಾರು ಮಾಡಬೇಕು, ಯಾವ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡಬೇಕು, ಅದು ಅದ್ಧೂರಿಯಾಗಿ ಮಾಡಬೇಕು ಅನ್ನೋ ವಿಷಯವನ್ನು ಚರ್ಚೆ ಮಾಡಿದ್ವಿ. ಅದಕ್ಕಾಗಿ ಎಲ್ಲರೂ ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ರು. ನಾವೆಲ್ಲರೂ ಕೂಡ ಈ ದೇವರ ಸೇವೆಯಲ್ಲಿ ಕೈ ಜೋಡಿಸ್ತೀವಿ ಅಂತೇಳಿ ಸಮಸ್ತ ಸಿಂಧನೂರಿನ ಜನಾಂಗ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮೆಲ್ಲರಿಗೂ ನಾನು ಪ್ರಾರ್ಥಿಸ್ತೇನೆ.
ರಾಮ ಮಂದಿರ ರಾಷ್ಟ್ರ ಮಂದಿರ ಆಗಬೇಕು ಅನ್ನೋ ದೃಷ್ಟಿಕೋನದಿಂದ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಕಾರ್ಯಕರ್ತರು ಅಲ್ಲದೇ ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರು ಮತ್ತು ಸಾರ್ವಜನಿಕರ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಇಪ್ಪತ್ತೆರಡನೇ ತಾರೀಕಿನ ಮುಂಚಿತವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳ ಹಮ್ಮಿಕೊಳ್ಬೇಕಂತೇಳಿ ಈ ವಿಶೇಷ ಸಭೆಯಲ್ಲಿ ಎಲ್ಲರಿಗೂ ತಿಳಿಸಲಾಗಿದೆ. ಜೊತೆಗೆ ಇಪ್ಪತ್ತೆರಡನೇ ತಾರೀಕಿನಂದು ಎಲ್ಲರೂ ಸಾಮೂಹಿಕವಾಗಿ ಆ ರಾಮ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ದೊಡ್ಡ ದೊಡ್ಡ ಟಿ ವಿಗಳನ್ನಾಗಲಿ ಅಥವಾ ಎಲ್ ಇ ಡಿ ಪರದೆಗಳನ್ನು ಅಳವಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಆ ದಿವಸ ವಿಶೇಷ ಭಜನೆ ಕೂಡ ಆ ದಿವಸ ವಿಶೇಷ ಭಜನೆ ಕೂಡ ಆಯೋಜನೆಯನ್ನು ಮಾಡಲಿಕ್ಕೆ ಎಲ್ಲರಿಗೂ, ದೇವಸ್ಥಾನದ ಸಮಿತಿಯವರಿಗೂ ಕೂಡ ನಾವು ಈ ಮೂಲಕ ಕೇಳ್ಕೊಳ್ತೇವೆ. ಕೆಲವು ಕಡೆ ದೇವಸ್ಥಾನದಲ್ಲಿ ತಾವೇ ಸ್ವಯಂ ಪ್ರೇರಿತವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡ್ತಾ ಇದ್ದಾರೆ. ಕೆಲವು ಕಡೆ ಯುವಕರೆಲ್ಲ ತಮ್ಮ ತಮ್ಮ ಗಲ್ಲಿ ಓಣಿಗಳಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಅಲಂಕಾರವನ್ನು ಕೂಡ ಮಾಡ್ತಾ ಇದ್ದಾರೆ. ನಾವು ಈ ಮೂಲಕ ಎಲ್ಲ ಮಾತೆಯರಲ್ಲೂ ಕೂಡ ವಿನಂತಿಸಿಕೊಳ್ತೇವೆ, ತಮ್ಮ ತಮ್ಮ ವ್ಯಾಪ್ತಿಯಲ್ಲಿರುವಂತಹ ದೇವಸ್ಥಾನಗಳ ಮುಂದ್ಗಡೆ ಆ ದಿನ ಬೆಳಗ್ಗೆ ದೊಡ್ಡ ರಂಗೋಲಿಗಳನ್ನು ಹಾಕುವ ಮೂಲಕ ಇಡೀ ರಾಷ್ಟ್ರಾದ್ಯಂತ ಒಂದು ಹಬ್ಬದ ವಾತಾವರಣವನ್ನ ಸೃಷ್ಟಿಸಬೇಕು ಅಂತೇಳಿ ವಿನಂತಿ ಮಾಡ್ತೇವೆ.